ನಾವು ಫೋರ್ ಜನ ಇವತ್ತು ಹೋಗ್ತಾ ಇದೀವಿ.
ಫೋರ್ ಜನ. Okay, ready. ಅಣೆಕಟ್ಟು ಕಟ್ತಾ ಇದೀವಿ ಈಗ.
ಅಣೆಕಟ್ಟು ಕಟ್ತಾ ಇದೀವಿ.
ಇದು ನೀರ್ ಬಂದ್ರೆ ಇಲ್ಲಿ ನಾವು ಒಂದ್ ಮನೆ ಕಟ್ತೀವಿ.
ಫೈನಲಿ ನಾನು
Welcome to YouTube channel.
ನೋಡು, ನನ್ನನ್ನು ನೋಡೋದಕ್ಕೆ ನನ್ನ ಹಸ್ಬೆಂಡ್ ಬಂದಿದ್ದಾರೆ ಇವಾಗ. ಬ್ಯಾಂಗ್ಳೂರಿಂದ ಚೆನ್ನೈಗೆ ಬಂದಿದ್ದಾರೆ. ನಾಳೆ ಹೇಗಿದ್ರು ಸಂಡೇ, ಸೊ ಅದಕ್ಕೋಸ್ಕರ ಎಲ್ಲಾದರೂ ಇಲ್ಲಿ ಕೆಲವು ಪ್ಲೇಸ್ಗಳೆಲ್ಲ ಇದೆ, ಬೀಚೆಲ್ಲ ಇದೆ. ಸೊ ಹಾಗೆ ನಾನು, ನನ್ನ ರೂಮ್ಮೇಟ್, ಹಾಗೆ ನನ್ನ ಹಸ್ಬೆಂಡ್ ಎಲ್ಲರೂ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. So I am so happy ನನ್ನ ಹಸ್ಬೆಂಡ್ ಬರ್ತಾ ಇದ್ದಾರೆ ಅಂತ. ಸೊ ಇನ್ನಷ್ಟು ಚೆನ್ನೈನ ಎಕ್ಸ್ಪ್ಲೋರ್ ಮಾಡ್ಬೋದು ನಾನು. ಒಂದು ಬೀಚ್ ಅಷ್ಟೇ ನೋಡಿದ್ದೀವಿ, ನಾಳೆ ಬೇರೆ ಬೀಚ್ ಎಲ್ಲ ನೋಡೋಕ್ಕೆ ಹೋಗ್ತೀವಿ. ಟ್ರೈನಿಂಗ್ ಬಂದಾಗೂ ಆಗಬೇಕು, ಹಾಗೆ ಟ್ರಿಪ್ ಮಾಡಿದಾಗೂ ಆಗಬೇಕು. ಚೆನ್ನೈ ಅಂತೂ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಿದ್ದೀನಿ ಸಿಟೀಸ್ ಎಲ್ಲ, as you saw in my previous videos. ತುಂಬ ಚೆನ್ನಾಗಿದೆ ಚೆನ್ನೈ.
ಏನೋ.
ಏನೋ, ನನ್ನ ಹಸ್ಬೆಂಡ್ ನನ್ನ ನೋಡೋದಕ್ಕೆ ಬೆಂಗಳೂರಿಂದ ಚೆನ್ನೈವರೆಗೂ ಬಂದಿದ್ದಾರೆ.
ನೀನ್ ನೋಡಕ್ ಬಂದಿಲ್ಲ, ನಾನು ಟ್ರಿಪ್ಪಿಗೆ ಬಂದಿದ್ದೀನಿ.
ಟ್ರಿಪ್ಗೆ? Without me?
ನಾನೇ.
Guys, say hi to my channel. ಇವಳು ಕಾಣ್ತಿಲ್ಲ, ಪೂ ಕಾಣ್ತಿಲ್ಲ, ಏ ಪೂ ಕಾಣ್ತಿಲ್ಲ. My husband is here.
ಕನ್ನಡದಲ್ಲೇ ಮಾತಾಡು.
ಹೌದು, ನನ್ ಗಂಡ ಇಲ್ಲಿದ್ದಾರೆ ನೋಡಿ.
ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ ಅಷ್ಟು ಖುಷಿ ಆಗ್ತಿದೆ. ಯಾಕಂದರೆ ನನ್ನ ಹಸ್ಬೆಂಡ್ ಚೆನ್ನೈಗೆ ಬಂದಿರೋದು. ಹಾಗೆಯೇ ನನಗೆ ಸಿಕ್ಕಿರುವಂಥ ಟೂ ಫ್ರೆಂಡ್ಸ್ ಅಕ್ಷಿತ್ ಆ್ಯಂಡ್ ಪೂಜಾ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಎಲ್ಲರೂ ಸೇರಿಕೊಂಡು ಇನ್ನಷ್ಟು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ ಚೆನ್ನೈನ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಮತ್ತೆ ಮರೀನಾ ಬೀಚ್ಗೆ ಹೋಗ್ತಾ ಇದ್ವಿ, ಯಾಕಂದರೆ ಹರಿ ಜೊತೆ ಹೋಗಿಲ್ಲ ನಾನು. ಸೊ ಅದಕ್ಕೋಸ್ಕರ ಎಲ್ಲರೂ ಮತ್ತೆ ಮನಿ ಮರೀನಾ ಬೀಚ್ಗೆ ಹೋಗ್ತಾ ಇದ್ದೀವಿ. ವೀಕೆಂಡ್ ಬೇರೆ, ಕ್ರೌಡ್ ಇರುತ್ತೆ. ಹಾಗೆಯೇ ಅದೇ ರೋಡಲ್ಲಿ ಸ್ಟೇಡಿಯಂ ಕೂಡ ಇರೋದ್ರಿಂದ ಮ್ಯಾಚ್ ಕೂಡ ನಡೀತಾ ಇದೆ, as you all know. So match ಆದಮೇಲೆ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡಿ ಮಾಡ್ತಾ ಇದ್ದೀನಿ, because ತುಂಬ ಡಿಲೇ ಆಗ್ತದೆ ಆಗುತ್ತೆ ನಾನು ಅಪ್ಲೋಡ್ ಮಾಡೋದಕ್ಕೆ. ಎಡಿಟ್ ಎಡಿಟ್ ಎಲ್ಲ ಮಾಡೋದೆಲ್ಲ ತುಂಬ ಇರತ್ತೆ. ಹಾಗೆ ನನಗೆ ಚೆನ್ನೈ ಸಿಟಿ ಅಂತೂ ನನಗೆ ತುಂಬಾ ಇಷ್ಟ ಆಗಿಬಿಡ್ತು, ಯಾಕಂದರೆ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಆ್ಯಂಡ್ ಮರೀನಾ ಬೀಚ್ಗೆ ನಾವು ಬಂದಿದ್ದೀವಿ ಇವಾಗ. ಸ್ವಲ್ಪ ಕ್ರೌಡ್ ಇದ್ದೇ ಇದೆ ಆ್ಯಸ್ ಯೂಶುವಲ್. ಇವತ್ತು ಜಾಸ್ತಿ ಕ್ರೌಡ್ ಇದೆ, ಯಾಕಂದರೆ ಸ್ಯಾಟರ್ಡೇ ಈವ್ನಿಂಗ್ ನಾವು ಬಂದಿರೋದು. ತುಂಬ ಕ್ರೌಡ್ ಇದೆ, ತುಂಬ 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 ಕ್ರೌಡ್ ಇದೆ.
ಫಸ್ಟ್ ಟೈಮ್ ನನ್ನ ಹಸ್ಬೆಂಡ್ ಜೊತೆ ನಾನು ಬೀಚಿಗೆ ಬಂದಿರೋದು ಅಲ್ವಾ ಬೇಬಿ?
ಎಲ್ಲ ಕುದುರೆ ಓಡ್ತಾ ನೋಡಿ ಇಲ್ಲಿ.
ಮಾತಾಡು ಇಲ್ಲಿ. ಫಸ್ಟ್ ಟೈಮ್ ನಾವು ಬಂದಿರೋದು.
ಹಾ, ಫಸ್ಟ್ ಟೈಮ್ ನಿನ್ ಜೊತೆ ಬೀಚಿಗೆ ಬರ್ತಾ ಇರೋದು.
Yes, I am super happy. ಇಲ್ಲಿ ಅಷ್ಟೊಂದು ಚೆನ್ನಾಗಿ ಕಾಣ್ತಿಲ್ಲ, ಬಟ್ ಮುಂದೆ ತುಂಬಾ ಚೆನ್ನಾಗಿದೆ. ನನ್ನನ್ನು ಬಿಟ್ಟು ಓಡ್ತಾ ಇದ್ದಾರೆ. ಗಾಡ್, ಕಮಾನ್ ಗೈಸ್.
ಬನ್ನಿ, ಎಲ್ಲ ಒಂದು ಫೋಟೋ ತಗೋಣ ಈ ಕಡೆ.
After a very long time ನಾನು ಬೀಚ್ ನೋಡ್ತಾ ಇರೋದು. ಹಾಗೆ ಹರಿ ಜೊತೆ ಫಸ್ಟ್ ಟೈಮ್ ನಾನು ಬೀಚ್ ಬಂದಿರೋದಂತೂ ನನಗೆ ತುಂಬಾ ಖುಷಿ ಕೊಡ್ತು ಆ್ಯಂಡ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಕೆಲವು ಫಾರಿನರ್ಸ್ ಕೂಡ ಸಿಕ್ಕಿದ್ರು, ಅವ್ರ ಜೊತೆ ಕೂಡ ಮಾತಾಡ್ತಾ ಇದ್ರು ಹರಿ.
ಕೋತಿನ ಹಿಡ್ಕೊಂಡು ಬಿಸ್ನೆಸ್ ಮಾಡ್ತಾವ್ರೆ. ಕೋತಿ ನಮ್ ಕೇ ಮರಿನ್ ಕೊಟ್ಬಿಟ್ಟು ಕಾಸು ಇಸ್ಕೊತಾರೆ. ಹಾ, ಕವಡೆ ಚಿಕ್ಕದು.
ಆಡೋದು ಚಿಕ್ಕ ಕವಡೆ, ಅದು ದೊಡ್ಡ ಕವಡೆ. ಈ ತರದ ಐತೆ ಇವೆಲ್ಲ ಸಮುದ್ರದಲ್ಲೇ ಸಿಗವ ಇವೆಲ್ಲ.
ಇವು
ಇದು ಗೊತ್ತಿಲ್ಲ, ಇದು
ಇದು ಮಾಡೋದು ಕಣೆ,
ಇದೆಲ್ಲ ಪಾಲಿಶ್ ಮಾಡಿರೋದು.
ಇದು ಚೆನ್ನಾಗೈತೆ.
ಹಾ, ಹೇಳ.
ಇದು ಒರಿಜಿನಲ್. ಒರಿಜಿನಲ್ ನೋಡಿದ್ರೆ ಹೀಗಿರುತ್ತೆ. ಇದು ಸಮುದ್ರದಲ್ಲಿ ಸಿಗೋದು. ಇದನ್ನ ಪಾಲಿಶ್ ಮಾಡಿ ಈ ತರ ಮಾಡಿರ್ತಾರೆ. ಇದು ಪಾಲಿಶ್ ಮಾಡಿ. ಸೊ ಇದೊಂದು ಮತ್ತೆ ಇದೊಂದು ತಗೊಂತಾ ಇದೀವಿ.
எல்லாமே அப்படிதான் இருக்கும். இது ஊதி காட்டுவா.
ಹಾ, ಕಾಮಿಂಗನಾ? ಸೂಪರ್.
ಹೆಂಗ ಹೆಂಗೆ ಹೆಂಗೆ ಮಾಡೋದು?
ನಮ್ಮ ಹುಡ್ಗ ಎಷ್ಟು ಫಾಸ್ಟ್ ಓಡ್ತಾನೆ ಗೊತ್ತಾನೆ? ಓಡೋಗಿ ಹಿಡ್ಕೊಂಬ ಅಂದ್ರೆ ಹಿಡ್ಕೊಂಬಂದ್ಬಿಡ್ತಾನೆ.
ಯಾವ ಹುಡ್ಗ? ಹೆಂಗ್ ಹೊಡ್ದವನು. ಹೌದು.
ಬೀಚ್ ಹತ್ರ ಸುಮಾರು ಕಡೆ ಈ ಥರ ಗಿಣಿಶಾಸ್ತ್ರ ಹೇಳ್ತಾರೆ. ನನಗಂತೂ ನಂಬಿಕೆ ಇಲ್ಲ, ಇದೆಲ್ಲ ನನಗೆ ಒಂಥರ ಸ್ಕ್ಯಾಮ್ ಅಂತಲೇ ಅನಿಸುತ್ತೆ. ಬೀಚಿಗೆ ಬಂದು ಸೀ ಫುಡ್ ತಿಂದಿಲ್ಲ ಅಂದರೆ ಹೇಗೆ ಹೇಳಿ? ಹಾಗೆ ನನಗೆ ಪ್ರಾನ್ಸ್ ಅಂದರೆ ತುಂಬಾ ಇಷ್ಟ. ಹಾಗೆಯೇ ನನಗೆ ಹರಿ ಹೇಳ್ದಾಗಲೇ ಸುಂದ್ರಿ ಕಡಾಯಿ ಹೋಟೆಲು ಇಲ್ಲಿ ಫೇಮಸ್ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನಾವೆಲ್ಲರೂ ಕೇಳಿಕೊಂಡು ಸುಮಾರು ಹೊತ್ತು ಹುಡ್ಕೊಂಡು ಇವರ ಒಂದು ಹೋಟೆಲ್ಗೆ ಬಂದ್ವಿ. ಅಲ್ಲಿ ಫಸ್ಟಿಗೆ ನಾವು ಕೂಪನ್ನ ತೊಗೊಬೇಕು, ಏನು ಊಟ ಬೇಕು ಅಂತ. ಆ್ಯಂಡ್ ಅಫೋರ್ಡಬಲ್ ಇತ್ತು. ಮೀನು ಊಟ ಎಲ್ಲ ಸಿಗುತ್ತೆ, ಹಾಗೆಯೇ ಫಿಶಸ್ ಎಲ್ಲ ನಿಮಗೆ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ. ಪ್ರಾನ್ಸ್ ಅಂತೂ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಆ್ಯಂಡ್ ಮೊಟ್ಟೆ ದೋಸೆ ಎಲ್ಲನೂ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಆ್ಯಂಡ್ ಮಸ್ಟ್ ಟ್ರೈ ಇಲ್ಲಿ ಮರೀನಾ ಬೀಚ್ಗೆ ನೀವು ಯಾರಾದರೂ ಬಂದರೆ ಸುಂದ್ರಿ ಕಡಾಯಿನ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಜಸ್ಟ್ ಒನ್ ಫಿಫ್ಟಿ ರುಪೀಸ್ಗೆ ನಿಮಗೆ ಫಿಫ್ಟೀನ್ ಪೀಸಸ್ ಪ್ರಾನ್ಸ್ ಗ್ರೇವಿ ಕೊಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಅಲ್ಟಿಮೇಟ್ ಅಂದರೆ the ultimate ಅಂತಲೇ ಹೇಳ್ಬೋದು. ಎಷ್ಟೊಂದು ಜನ ಬಂದು ಇಲ್ಲಿ ಊಟ ಮಾಡ್ತಾರೆ, ಹಾಗೆಯೇ ಎಲ್ಲ ಥರ ಸೀ ಫುಡ್ಸನ್ನು ಟ್ರೈ ಮಾಡ್ತಾರೆ. ನನಗಂತೂ ಫೇವ್ರೆಟ್ ಆಗೋಯ್ತು ಸುಂದರಿ ಅಕ್ಕ ಕಡಾಯಿ ಹೋಟೆಲ್. ನೀವು ಬೇಕಾದರೆ ಯಾವ ಇನ್ಸ್ಟಾಗ್ರಾಮ್ ಬೇಕಾದರೂ ನೋಡ್ಬೋದು, ಅಷ್ಟು ಫೇಮಸ್ ಇದು. ಮರೀನಾ ಬೀಚ್ಗೆ ಹೋದರೆ don't miss this ಅಂತಲೇ ಹೇಳ್ತೀನಿ ನಾನಂತೂ. And affordable and very tasty.
Guys, ನಾವಿವತ್ತು ಬೀಚ್ಗೆ ಹೋಗ್ತಾ ಇದೀವಿ. ಯಾವ ಬೀಚ್ ಅಂತ ನನ್ನ ಹಸ್ಬೆಂಡ್ ಎಕ್ಸ್ಪ್ಲೇನ್ ಮಾಡ್ತಾರೆ, ಹೇಳು.
ನಾವು ಹೋಗ್ತಾ ಇರೋದು ಬಂದ್ಬಿಟ್ಟು ಬ್ಲೂ ಫ್ಲಾಗ್ ಬೀಚು. ಅದು ಕೋವಲಂ ಅಲ್ಲಿ ಇರೋದು.
ಹ್ಮ್
ಆ ಕೋವಲಂ ಬೀಚ್ ಅಂತ ಅಂತಾರೆ. ಅದು ಬಂದ್ಬಿಟ್ಟು Blue Flag, it be clean ಕ್ಲೀನಾಗಿ ಇಟ್ಕೊಂಡು ಮೈಂಟೈನ್ ಮಾಡಿರ್ತಾರೆ. ಮತ್ತೆ ವಾಟರ್ ಕ್ವಾಲಿಟಿ ಚೆನ್ನಾಗಿರುತ್ತೆ. ಮತ್ತೆ ಲೈಫ್ ಗಾರ್ಡು, ಇಂಥವ್ರು ಸ್ವಿಮ್ಮಿಂಗ್ ಗೊತ್ತಿಲ್ಲದೆ ಏನು ಮುಳುಗೋಗ್ಬಿಟ್ರೆ ಕಾಪಾಡೋಕ್ಕೂ ಜನ ಎನಿ ಟೈಮ್ ನಿಂತಿರ್ತಾರೆ. ಆ, ಮತ್ತೆ ಡ್ರೆಸ್ಸಿಂಗ್ ರೂಮು ಮತ್ತೆ ಸ್ನಾನ ಮಾಡೋಕ್ಕೆಲ್ಲ ಪರ್ಫೆಕ್ಟ್ ಆಗಿರುತ್ತೆ. ನೋಡೋಣ ಹೆಂಗಿರುತ್ತೆ ಅಂತ. Let's go.
S, ನಾವು ಫೋರ್ ಜನ ಇವತ್ತು ಹೋಗ್ತಾ ಇದೀವಿ.
ಫೋರ್ ಜನ ಬರ್ತಾಳೆ.
ನನಗೆ ಪರ್ಸ್ನಲಿ ಕೆಲವು ಸೈಡ್ ಆಫ್ ಚೆನ್ನೈ ನೋಡ್ತಿದ್ರೆ ನನಗೆ ಬ್ಯಾಂಗ್ಳೂರ್ ನೆನಪಾಗ್ತಿತ್ತು. ಆ್ಯಂಡ್ ಒಂಥರ ರೋಡೆಲ್ಲ ತುಂಬ ವೈಡ್ ಆಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಕೆಲವು ಕಡೆ ಅಂತೂ ಜಾಸ್ತಿ ಅಂಡರ್ಗ್ರೌಂಡ್ ಮೆಟ್ರೋ ಕನೆಕ್ಷನ್ಸೇ ಜಾಸ್ತಿ ಇದೆ ಚೆನ್ನೈಯಲ್ಲಿ.
ಟಿಫನ್ ಮಾಡೋಕ್ಕೆ ಎ ಟು ಬಿಗ್ ಬಂದ್ವಿ. ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ.
ಎ ಟು ಬಿಯಲ್ಲಿ ನನ್ನ ಫೇವ್ರೇಟ್ ಪೊಂಗಲ್ನ ಆರ್ಡ್ರ್ ಮಾಡಿದ್ದೆ. ಒಂದೊಳ್ಳೆ ಬ್ರೇಕ್ಫಾಸ್ಟ್ ಜೊತೆ ನಮ್ಮ ಡೇ ಸ್ಟಾರ್ಟ್ ಆಗಿದೆ. ನಾವು ಟಿಫನ್ ಮಾಡಿಕೊಂಡು ಬೀಚ್ ಕಡೆ ಹೊರಟ್ವಿ.
ನಾವು ಬೀಚ್ ಹತ್ರ ಬಂದ್ವಿ. ತುಂಬಾ ಜನ ಇದ್ದಾರೆ ಅನ್ಸುತ್ತೆ. ಬ್ಲೂ ಫ್ಲಾಗ್ ಬೀಚ್ ಅಂತ ಬೇರೆ ಹೇಳ್ತಿದ್ದಾರೆ. ಬೀಚ್
ನಾ ಬ್ಲೂ ಫ್ಲಾಗ್ ಬೀಚ್ ನ ಇದ್ದೇನೆ, ಇದಿಲ್ಲ. ವಿಡಿಯೋ ಮಾಡಬೇಡ.
ಇಲ್ಲೆಲ್ಲ ಮೀನ್ ಹಿಡ್ದ್ಬಿಟ್ಟು ಮಾರ್ತಾರೆ ಗೈಸ್. ಅದಕ್ಕೆ ಬೋಟ್ ಎಲ್ಲ ಜಾಸ್ತಿ ಬೋಟ್ ಎಲ್ಲ ನಿಂತಿದೆ. ನಾವಿವಾಗ ಬ್ಲೂ ಫ್ಲಾಗ್ ಬೀಚ್ ಹತ್ರ ಹೋಗ್ತಾ ಇದೀವಿ. ಎಲ್ಲರೂ ಇವಾಗ ಸನ್ಸ್ಕ್ರೀನ್ ಹಾಕೊಂಡು ಇವಾಗ ರೆಡಿ ಆಗ್ತಾ ಇದೀವಿ.
ಏ ಪ್ರಮೋಷನಾ? ಪ್ರಮೋಷನಾ?
ಹಾ, ಪ್ರಮೋಷನ್, ನಂಗೆ ದುಡ್ಡು ಕೊಡ್ತಾರೆ.
ಹೌದು, ಈ ಬ್ರ್ಯಾಂಡ್ ನ ಪ್ರಮೋಟ್ ಮಾಡೋಣ.
ಸನ್ಸ್ಕ್ರೀನ್ ನೋ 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 ಸುಮ್ಮನೆ ಬಿಸಿಲಲ್ಲಿ ಈಚೆ ಹೋಗಕ್ ರೆಡಿ ಆಗ್ತಾ ಇದೀವಿ ಸನ್ಸ್ಕ್ರೀನ್ ಹಾಕೊಂಡು.
ನಾನು ಅದೆಲ್ಲ
Going to Kovalam beach ನಾವು.
ನೀನೇ ಸಾಂಗ್ ಹಾಕೋದು ದೇವಸ್ಥಾನ.
ಇನ್ನು ಇವಾಗ ನೈನ್ ಫಿಫ್ಟಿ ಅನ್ಸುತ್ತೆ. ಎಷ್ಟು ಬಿಸಿಲಿದೆ ಅಂದ್ರೆ ಮಾರ್ನಿಂಗ್ ಟ್ವೆಲ್ವ್ ಓ ಕ್ಲಾಕ್ ನಾವು ಮಧ್ಯಾಹ್ನನೋ ಬಂದಿದ್ದೀವಿ ಅನ್ನೋ ಅಷ್ಟು ಬಿಸಿಲಿದೆ ಗೈಸ್. ಓ ಗಾಡ್, ನಾನು ಟ್ಯಾನ್ ಆಗ್ಬಿಡ್ತೀನಿ ಅನ್ಸುತ್ತೆ. ಈ ಬಿಲ್ಲಿಂಗ್ ಕೌಂಟರ್ ಇದೆ. ನಮ್ದು ಪಾರ್ಕಿಂಗ್ ಎಲ್ಲ ಮಾಡಿ ನಾವು ಹೋಗಬೇಕು. ಬೀಚ್ ಅಲ್ಲಿದೆ. ಬೀಚ್ನೆಲ್ಲ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದೆ. This is the cleanest beach. Flag beach ಅಂತ ಸುಮ್ಮನೆ ಹೇಳಲ್ಲ, ತುಂಬ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ.
ಕ್ಯಾಟ್ ವಾಕ್ ಮಾಡು. ಬ್ಲ್ಯಾಕ್ ಇನ್ನ ಟ್ಯಾನ್ ರೇಡಿಯೇಷನ್ ಅಬ್ಸರ್ವ್ ಮಾಡುತ್ತೆ, ಬ್ಲ್ಯಾಕ್ ಬಾಡಿ ರೇಡಿಯೇಷನ್.
ಶಾರ್ಟ್ ತಗೊಳ್ಳೋಣ. ಅಂತೂ ತುಂಬ ಚೆನ್ನಾಗಿದೆ, ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಲೆಸ್ ಕ್ರೌಡ್ ಇದೆ, ಯಾಕಂದರೆ ನಾವು ಬೇಗನೆ ಬೆಳಗ್ಗೆನೆ ಬಂದಿದ್ದೀವಿ. ಸೊ ಅದಕ್ಕೋಸ್ಕರನೇ ಲೆಸ್ ಕ್ರೌಡ್ ಇದೆ, ತುಂಬ ಚೆನ್ನಾಗಿದೆ. ಬೀಚಲ್ಲಿ ಆಡೋದಕ್ಕೆ ನಾನಂತೂ ರೆಡಿ ಆಗ್ತಾ ಇದ್ದೀವಿ. ಬಟ್ಟೆ ಎಲ್ಲ ತೊಗೊಂಡು ಬಂದಿದ್ದೀವಿ ಇಲ್ಲಿ ಬೀಚಲ್ಲಿ ಆಡೋದಕ್ಕೆ. ಆಫ್ಟರ್ ವೆರಿ ಲಾಂಗ್ ಟೈಮ್ ನಾನು ಬೀಚಿಗೆ ಬಂದಿರೋದು, ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಗೈಸ್, ಸಕ್ಕತ್ತಾಗಿದೆ. ನನಗಂತೂ ತುಂಬಾ ತುಂಬ ಇಷ್ಟ ಆಯಿತು. ಎಷ್ಟು ಕ್ಲೀನ್ ಆಗಿದೆ, ನಾನು ಈ ಥರ ಬೀಚ್ ನೋಡೇ ಇಲ್ಲ. ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಬ್ಲೂ ಫ್ಲಾಗ್ ಬೀಚ್ ಅಂತ ಸುಮ್ಮನೆ ಹೇಳಲ್ಲ, ತುಂಬಾನೇ ಚೆನ್ನಾಗಿದೆ. ನೀವು ನೋಡ್ಬೋದು, Water ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ.
Water quality.
ಆ್ಯಂಡ್ ಒಂಚೂರು ಇಲ್ಲಿ ಎಲ್ಲರೂ ನಿಮಗೆ ಕಸ ಕಾಣಲ್ಲ, ಒಂದು ಗಾರ್ಬೇಜ್ ಪೇಪರ್ ಪ್ಲಾಸ್ಟಿಕ್ ಏನು ಕಾಣಲ್ಲ. ಅಂದರೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಾವಿವಾಗ ಸ್ವಲ್ಪ ಫೋಟೋಸ್ ವಿಡಿಯೋಸ್ ತೆಗೆಸ್ಕೊಂಡು ನೀರಲ್ಲಿ ಆಟಾಡೋಕೆ ಸ್ಟಾರ್ಟ್ ಮಾಡ್ತೀವಿ. ಅಲ್ಲದೆ ನಾವು ಸಮ್ಮರಲ್ಲಿ it's like vacation ಅಂತಾನೆ ಅನ್ಬೋದು, ವೆಕೇಶನ್ ಬಂದಂಗಿದೆ, ತುಂಬ ಚೆನ್ನಾಗಿದೆ. ನಾವೆಲ್ಲಿ ಹೋಗ್ತಿದ್ವೋ ಇಲ್ವೋ ಗೊತ್ತಿಲ್ಲ, because training ಬಂದಿರೋದ್ರಿಂದ ಚೆನ್ನೈಯಲ್ಲಿ ಬೀಚ್ ನೋಡೋ ಅವಕಾಶ ಸಿಕ್ಕಿದೆ. ಸೊ ಯಾವಾಗ ಬರ್ತೀವೋ ಗೊತ್ತಿಲ್ಲ ಬೀಚಿಗೆ ಅಥವಾ ಚೆನ್ನೈಗೆ ಬಂದು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ಗೈಸ್. I love it. ನೀವೇನಾದರೂ ಚೆನ್ನೈಗೆ ಬಂದರೆ ಬ್ಲೂ ಫ್ಲಾಗ್ ಬೀಚ್ ಕೋವಲಂ ಬೀಚ್ಗೆ ಮಿಸ್ ಮಾಡದೆ ಬನ್ನಿ, ತುಂಬಾನೇ ಚೆನ್ನಾಗಿದೆ. ವಾಟರ್ ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ. ಯಾವುದೇ ರೀತಿ ಗಲೀಜಾಗಿರ್ಬೋದು ಆ ಥರ ಏನೂ ಇಲ್ಲ, ತುಂಬಾ ಚೆನ್ನಾಗಿದೆ ಗೈಸ್.
ನಾನಂತೂ ಒಂದು ನೂರು ಸಲ ಹೇಳಿರ್ಬೋದು ಈ ವಿಡಿಯೋದಲ್ಲಿ, ತುಂಬ ಚೆನ್ನಾಗಿದೆ, ತುಂಬ ಕ್ಲೀನಾಗಿದೆ ಅಂತ. And this is true guys, seriously ನನಗಂತೂ ಸಖತ್ ಇಷ್ಟ ಆಗೋಯ್ತು ಈ ಬೀಚು, ಅಷ್ಟು ಕ್ಲೀನಾಗಿದೆ. You can see that.
ಏ
Actually ನಾವು ಅಕ್ಷಿತ್ಗೆ ಫೋಟೋ ತೆಗಿಯೋಕ್ಕೆ ಹೇಳಿದ್ದು, ಅವ್ನು ಪೂರಾ ವೀಡಿಯೋ ಮಾಡಿಟ್ಟಿದ್ದಾನೆ. ನಾವು ಒಳ್ಳೆ ಸ್ಟ್ಯಾಚು ಥರ ನಿಂತ್ಕೊಬಿಟ್ಟಿದ್ದೀವಿ.
Okay, ready. ಅಣೆಕಟ್ಟು ಕಟ್ತಾ ಇದೀವಿ ಈಗ.
ಅಣೆಕಟ್ಟು ಕಟ್ತಾ ಇದೀವಿ.
ಇದು ನೀರ್ ಬಂದ್ರೆ ಇಲ್ಲಿ ನಾವು ಮನೆ ಕಟ್ತೀವಿ, ಇಲ್ಲಿ ನೀರ್ ಬಂದ್ರೆ ಕೊಚ್ಕೊಂಡು ಹೋಗ್ಬಾರ್ದು. ಸೊ ಇದು ಒಂಥರ ಇದು ಸ್ಟಾಪ್ ಮಾಡುತ್ತೆ ನೀರ್ನ.
ಇವನು ತೋರ್ಸು, ಇವನು ಪಾಪ ಹೆಲ್ಪ್ ಮಾಡ್ತಾವ್ನೆ.
ನೋಡೋ ಈ ಕಡೆ.
ಸಾಕು, ಅಣೆಕಟ್ಟು ದೊಡ್ಡದಾಯ್ತು, ದೊಡ್ಡದಾಯ್ತು.
ಹಾ, ಇಲ್ಲಿ ಇಲ್ಲಿ ಕಟ್ಟೋದು ನಾವೀಗ. ಇವಾಗ ಇಲ್ಲಿ ಬರೋ ನೀರು ಕೊಚ್ಕೊಂಡು ಹೋಗ್ಬಿಡ್ಬಾರ್ದು. ಸೊ ಇಲ್ಲೂ ಮಾಡೋಣ. ಹಾ, ಅಲ್ಲಿ ಕಟ್ಟು ಬ್ರೋ ನೀನು. ಅಲ್ಲಿ ಇನ್ನೂ ಉದ್ದ ಮಾಡ ವರ್ಷ, ಇಲ್ಲಿ ಸ್ವಲ್ಪ ಉದ್ದ ಮಾಡು ಬ್ರೋ. ಇಲ್ಲಿ ಇಲ್ಲಿ ಕಟ್ಟು, ಇಲ್ಲಿ ಕಟ್ಟು ಬ್ರೋ. ಇಲ್ಲಿ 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 ಸೆಂಟರ್ ಸೆಂಟರ್. ಏ ಕಟ್ಟು, ಸ್ವಲ್ಪ ಸ್ವಲ್ಪ ಉದ್ದ ಮಾಡು.
ನಾನಂತೂ ಫುಲ್ ಟ್ಯಾನ್ ಆಗ್ಬಿಟ್ಟಿದೀನಿ ಅನ್ಸ್ತಾ ಇದೆ. ಸಖತ್ತಾಗಿತ್ತು ಬೀಚ್. ಶೂ ಶೂ ಇದೆಯಾ? ಮರ್ಮೇಡ್ ಅನ್ನ ಬರ್ದಿದ್ದೇವೆ.
ಎಲ್ಲೆಲ್ಲ ಕೈ ಹಾಕ್ತೀವಿ ಬಿಡ.
ನನ್ಗಂತೂ ಕೋವಲಂ ಬೀಚ್ ಬಂದಿದ್ದು ವರ್ತ್ ಅಂತ ಅನ್ಸ್ತು. ತುಂಬಾನೇ ಚೆನ್ನಾಗಿದೆ, ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನಾನು ಆವಾಗ್ಲಿಂದ ಅದೇ ಹೇಳ್ತಾ ಇದ್ದೀನಿ, ತುಂಬಾನೇ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಸಕ್ಕತ್ತಾಗಿದೆ ಗೈಸ್. ನಿಮ್ಮ ಮಕ್ಳ ಜೊತೆ ನೀವು ಆರಾಮಾಗಿ ಈ ಒಂದು ಬೀಚ್ಗೆ ಬರ್ಬೋದು, ಯಾವುದೇ ರೀತಿ ಇನ್ಫೆಕ್ಷನ್ ಆಗಲ್ಲ, ಮತ್ತೆ ಗಲೀಜಿರಲ್ಲ ಮಕ್ಳಿಗೆ ಆಟ ಆಡೋದಕ್ಕೆ. ತುಂಬಾ ಚೆನ್ನಾಗಿದೆ. ಈ ಏರಿಯಾಸ್ ನೋಡ್ಬೋದು, ಎಲ್ಲೂ ಅಷ್ಟೇನೆ ಅಷ್ಟುದ್ದಕ್ಕೂ ನೀವು ನೋಡ್ಕೊಂಡು ಹೋದ್ರುನು ನಿಮ್ಗೆ ಒಂದು ಪ್ಲಾಸ್ಟಿಕ್ ಪೇಪರ್ ಆಗಿ ಬಾಟ್ಲ್ ಆಗ್ಲಿ ನಿಮ್ಗೆ ಕಾಣೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ ಇಲ್ಲಿ. ಹಾಗೆ ತರ್ಟಿ ರುಪೀಸ್ ಪರ್ ಹೆಡ್ ತಗೋತಾರೆ ಎಂಟ್ರಿಗೆ. ಸೊ ಇಲ್ಲಿ ಚೇಂಜಿಂಗ್ ರೂಮ್ ಎಲ್ಲ ಇರುತ್ತೆ. ಆಮೇಲೆ ಜಾಸ್ತಿ ಹೋಟೆಲ್ಸ್ಗಳನ್ನ ಇಲ್ಲಿ ಇಟ್ಕೊಂಡ್ ಇಟ್ಟಿಲ್ಲ, ಒಂದ್ ಟೂ ತ್ರೀ ಹೋಟೆಲ್ಸ್ ಅಷ್ಟೇನೆ ಇರೋದು. ಯಾಕಂದ್ರೆ ಜಾಸ್ತಿ ಸ್ನಾಕ್ಸ್ ಎಲ್ಲ ತಿನ್ನೋದಕ್ಕೆ ಅಲೋ ಇಲ್ಲ. ಮರೀನಾ ಬೀಚು ಆ ತರ ಎಲ್ಲ ಹೋದ್ರೆ ನಿಮ್ಗೆ ಜಾಸ್ತಿ ಸ್ನಾಕ್ಸ್ ಸ್ಟಾಲ್ಸ್ಗಳು ಅವು ಸುಮಾರು ಇರ್ತವೆ. ಅದ್ರಿಂದನೇ ಮೇ ಬಿ ತುಂಬಾ ಗಲೀಜಾಗತ್ತೆ. ಇಲ್ಲ ಆ ತರ ಯಾವ್ದು ಇಲ್ಲ, ಅದಕ್ಕೆ ಮೇ ಬಿ ತುಂಬಾ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಅಂಡ್ Blue Flag Beach ಅಂತಾನೆ ಇದನ್ನ ಹೇಳ್ತಾರೆ. ಸೊ ಇಷ್ಟೇ ಗೈಸ್, ಇವಾಗ ನಾವು ಹೋಗಿ ಫ್ರೆಶ್ ಅಪ್ ಆಗಿ ಲೈಕ್ ಇಲ್ಲೇನೆ ಚೇಂಜಿಂಗ್ ರೂಮ್ ಮತ್ತೆ ಬಾತಿಂಗ್ ರೂಮ್ಸ್ ಎಲ್ಲ ಇದೆ, ಅಲ್ಲಿ ಚೇಂಜ್ ಆಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬೇರೆ ಕಡೆ ಹೋಗ್ಬೇಕು.
ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದು ಬಂದ್ಬಿಟ್ಟು ಇನ್ನೊಂದು ಸೈಡ್ ಆಫ್ the beach. ಇದು ಸ್ವಲ್ಪ ಆಳ ಕಮ್ಮಿ ಇರುತ್ತೆ. ಆ್ಯಂಡ್ ಆಲ್ಸೋ ನೀವು ನೋಡ್ಬೋದು ಇಲ್ಲಿ ಸರ್ಫಿಂಗ್ ಹೇಳ್ಕೊಡ್ತಾ ಇದ್ದಾರೆ. ನಾವು ಬೇಕಂದರೆ ಸರ್ಫಿಂಗ್ ನೀವು ನಿಮ್ಗೆ ಇಷ್ಟು ಇಂಟ್ರೆಸ್ಟ್ ಇದ್ದರೆ ನೀವು ಸರ್ಫಿಂಗ್ ಕಲಿಬೋದು. Per head almost two thousand five hundred three thousand ಕೇಳ್ತಾರೆ. ನಾವು ಸ್ವಲ್ಪ ಬರ್ಗೇನ್ ಬಾರ್ಗೇನ್ ಮಾಡಿ ನೀವು ಸರ್ಫಿಂಗ್ ಕಲಿಬೋದು.
ಇದು ಹತ್ಕೊಂಡು ಈ ಸೈಡ್ ಬಂದ್ರೆ ಇಲ್ಲಿ ಇನ್ನೊಂದು ವ್ಯೂ ಕಾಣುತ್ತೆ, ತುಂಬಾ ಚೆನ್ನಾಗಿದೆ ಇದು. ಅಂಡ್ ಇಲ್ಲೆಲ್ಲ ಆಟ ಆಡೋದಕ್ಕೆ ಏನು ಬಿಟ್ಟಿಲ್ಲ, ಸೊ ಅಲ್ಲಂದ್ರೆ ಆಟ ಆಡ್ಬೋದು, ನೀರಲ್ಲೆಲ್ಲ ಇದ್ ಮಾಡ್ಬೋದು. ಇಲ್ಲೆಲ್ಲ ಫಿಶ್ ಎಲ್ಲ ಫಿಶಿಂಗ್ ಮಾಡ್ತಿದ್ದಾರೆ, ಇಲ್ಲಿ ಫಿಶ್ ಸಿಗ್ಬೋದು ಅಂತೇಳಿ ಫಿಶಿಂಗ್ ಮಾಡ್ತಿದ್ದಾರೆ. ಇಲ್ಲಿ ಸಖತ್ತಾಗಿದೆ guys. This beach has my heart. ತುಂಬಾನೇ ಇಷ್ಟ ಆಯ್ತು ಬೀಚ್ ನಂಗೆ.
ಗೈಸ್ ನೋಡಿ, ಇಲ್ಲಿ ಮೀನ್ ಹಿಡಿತಾವ್ರೆ ಇವರು. ಕೊಕ್ಕೆ ಹಾಕ್ಬಿಟ್ಟು.
ಪಾಚಿನ
ಇಲ್ಲಿ ಆಲ್ರೆಡಿ ಸ್ವಲ್ಪ ಮೀನುಗಳು ಸಿಕ್ಕಿದೆ.
ಈ ಹರಿ, ಇದೆಲ್ಲ ಪಾಚಿನ
ಹಾ, ಪಾಚಿ ಕಟ್ಕೊಂಡಿರೋದು ಕಲ್ ಮೇಲೆ.
ಹಸಿರು ಬೆಳೀತದೆ ಪಾಚಿ.
My name is Hari. I'm from Bangalore.
ಈಗ ಫ್ರೆಶ್ ಅಪ್ ಆಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಊಟ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಈಗ ನಾವಿರುವಂಥ ರೋಡ್ ಬಂದ್ಬಿಟ್ಟು Chennai E C R road. ಇಲ್ಲಿ G R S C fantasy park ಮೈಸೂರಲ್ಲಿ ಹೇಗಿದೆ ಅದೇ ಥರನೇ ಚೆನ್ನೈಯಲ್ಲಿ ಕೂಡ ಇದೆ. ಸ್ನೋ ಸಿಟಿ ಎಲ್ಲ ಥರನೂ ಇದೆ. ತುಂಬ ಚೆನ್ನಾಗಿದೆ ಈ ಒಂದು ಏರಿಯಾ. ಇಲ್ಲಿ ತುಂಬ ಪೊಲಿಟಿಷಿಯನ್ಸ್ ಹಾಗೆಯೇ ಆ್ಯಕ್ಟರ್ಸ್ಗಳೆಲ್ಲ ಇಲ್ಲಿ ಇದೇ ರೋಡಲ್ಲೇ ಇರೋದು.
ಬೀಚ್ ಟೆರೆಸಿಗೆ ಹೋಗ್ತಾ ಇದೀವಿ ಇವಾಗ. ವಾವ್, ಒಳಗಿದೆ, ತುಂಬಾ ಚೆನ್ನಾಗಿದೆ. ಇಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಇದೇ ಗೈಸ್ ಬೀಚ್ ಟೆರೆಸ್. ಒಳಗ್ ಹೋಗ್ಬೇಕು ಇವಾಗ, ಪಾರ್ಕಿಂಗ್ ಮಾಡಿ ಒಳಗ್ ಹೋಗ್ಬೇಕು.
ನೆರಳು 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 ನೆರಳು.
ಈಗ ಹೋಗ್ಬೇಕು ನಾವು ಬೀಚ್ ಟೆರೆಸ್ಗೆ.
ಇದು ಅದು ಇನ್ನೊಂದು ಬರ್ತಾರದು ತ್ರಿಶೂರು ಒಂದ್ಸತಿ ಹೋಗಿದ್ದೀನಿ.
ಎಸ್, ಈಗ ಹೋಗ್ತಾ ಇದೀವಿ ಬೀಚ್ ಟೆರಸ್ಗೆ.
ಸಿಕ್ಸ್
ಏನಾದ್ರು ಹೇಳ್ತಿದ್ರಿ ಹೇಳಿ. ಎಲ್ಲಿ?
ವಿಡಿಯೋ ಆನ್ ಮಾಡಿದ್ಯಾ?
ನೋಡಿ,
ಈ ಒಂದು ರೆಸ್ಟೋರೆಂಟ್ ಹೆಸ್ರಿಗೆ ತಕ್ಕ ಹಾಗೆ ಬೀಚ್ ಟೆರೆಸ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನೀವು ಈ ಒಂದು ವ್ಯೂನ ನೋಡ್ಬೋದು, ಎಷ್ಟು ಚೆನ್ನಾಗಿದೆ. ಇಲ್ಲಿ ಕುತ್ಕೊಂಡು ಸ್ನ್ಯಾಕ್ಸ್ ಹಾಗೆ ಊಟ ಎಲ್ಲ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ. ಹಾಗೆ ಆ ವೇವ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ಸ್ಕೈ ಮೇಲೆ ಕರ್ಕೊಂಡು ಹೋಗಿ ಅಲ್ಲಿ ಕೂರಿಸಿ ಊಟ ಮಾಡ್ತಾರಲ್ಲ, ಡೈನಿಂಗ್ ಇರುತ್ತಲ್ಲ, ಅದು ಇದು. ಸೊ ಇದು ಬಂದು ಮರೀನ್ ಕಿಂಗ್ಡಮ್ ಅಲ್ಲಿ ಇದೆ ಇದು. ನೋಡಿ ಗೈಸ್, ಈಗ ಸದ್ಯಕ್ಕೆ ಯಾರು ಕೂತಿಲ್ಲ, ಮೇಲೆ ಕೂತಿದ್ದಾರೆ ಕೆಲವರು.
ಮೇಲೆ ಕರ್ಕೊಂಡು ಹೋಗುತ್ತೆ, ಅಲ್ಲಿ ಸ್ಟಾಪ್ ಮಾಡ್ತಾರೆ, ಅಲ್ಲಿ ನಿಮಗೆ ಡೈನಿಂಗ್ ಇರುತ್ತೆ. Anyone wants to try, come to Marine Kingdom.
ಮಧ್ಯಾಹ್ನ ತ್ರೀ ಓ ಕ್ಲಾಕ್ ಆಗಿತ್ತು. ಪ್ರಾಪರಾಗಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಸತ್ತಿಕರಿ ರೆಸ್ಟೋರೆಂಟಿಗೆ ಬಂದಿದ್ವಿ.
ಈ ರೆಸ್ಟೋರೆಂಟಲ್ಲಿ ಇವಾಗ ನಾವು ನಾಟಿ ಕೋಳಿ ಮೀಲ್ಸ್, ಅಂದರೆ ನಾನ್ ವೆಜ್ ಮೀಲ್ಸನ್ನು ನಾವು ತೊಗೊಂಡಿದ್ದೀವಿ. ಇವಾಗ ಇಷ್ಟು ಸರ್ವ್ ಮಾಡಿದ್ದಾರೆ. ಇದು ಬ್ರೆಡ್ ಹಲ್ವಾ, ಜಾಮೂನು ಮತ್ತು ಕಾಬೂಲ್ ಚನ್ನಾದು ಮತ್ತು ಇದು ಕರೀಸ್ ಹಾಕಿದ್ದಾರೆ. ನಾವು ಮೂರು ಜನನು ಮೀಲ್ಸು. ಈ ಅಮ್ಮ ಮಾತ್ರ ಒಬ್ಬರು ಬಿರಿಯಾನಿ ತಿಂತವ್ರೆ. ಇದು ಫೇಮಸ್ ಹೋಟೆಲ್ ಅಂತೆ, ತುಂಬಾನೇ ರಶ್ ಇದೆ. ವೇಟ್ ಮಾಡಿ ನಾವು ಬಂದು ಇವಾಗ ಕುತ್ಕೊಂಡು ತಿಂತಾ ಇದ್ದೀವಿ. It's already three three thirty. ಇವಾಗ ಮೀನ್ ಕೊಳಂಬು ಹಾಕಿದ್ದಾರೆ ಇವಾಗ ರೈಸಿಗೆ.
ಆಕ್ಚುಲಿ ಆಟೋನಲ್ಲಿ ಅವರು ಇದು ಬರುತ್ತೆ, ಕಾಪಿ ರೇಟ್ ಬರುತ್ತೆ ವರ್ಷ.
ಇಷ್ಟು ಇವತ್ತಿನ ವಿಡಿಯೋ. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. See in next vlog. Bye, take care, love you all.